ರಮಣಿ, ಯಾವಾಗಲೂ ಕತೆ ಹೇಳು ಕತೆ ಹೇಳು ಅಂತ ನನ್ನನ್ನು ಕೇಳ್ತಾ ಇದೆಯಲ್ಲ, ಇವಾಗ ನಮ್ಮ ಮನೆಗೆ ಸುಂದರತ್ತೆ ಬಂದಿದ್ದಾರೆ, ಅವ್ರು ಬೇಕಾದಷ್ಟು ಕತೆಗಳು ಹೇಳ್ತಾರೆ, ನೀನು ಅವ್ರ ಹತ್ರ ಕತೆಗಳನ್ನ ಕೇಳ್ಬೋದು. ಓ ಹೌದಮ್ಮ, ಕತೆ ಹೇಳ್ತಾರಾ? ನನಗೆ ಕತೆ ಕೇಳೋದು ಅಂದರೆ ತುಂಬ ಇಷ್ಟ ಅಪ್ಪ. ಸುಂದರಜ್ಜಿ, ಇವತ್ತು ನನಗೋಸ್ಕರ ನೀವು ಯಾವ ಕತೆ ಹೇಳ್ತೀರಾ?
ಓ, ಕತೆ ಕೇಳಬೇಕು ಅಂತ ಆಸೆನಾ ರಮಣಿ? ನಿನ್ಗೆ ಯಾವ ರೀತಿ ಕತೆ ಬೇಕು ಆ ರೀತಿನೇ ಕತೆ ಹೇಳ್ತೀನಿ.
ನನಗೆ ಮಾರಲ್ ಸ್ಟೋರಿ ಥರ ಯಾವುದಾದ್ರೂ ಕತೆ ಹೇಳಿ. ನನಗೆ ಮಾರಲ್ ಸ್ಟೋರೀಸ್ ಅಂದರೆ ತುಂಬ ಇಷ್ಟ.
ಮಾರಲ್ ಸ್ಟೋರೀಸ ಹಾಗಂದ್ರೆ ಏನು ಕಮ್ಲು, ನನಗೆ ಗೊತ್ತಾಗ್ತಿಲ್ವಲ್ಲ.
ಅಯ್ಯೋ ಅತ್ತೆ, ನೀತಿ ಕತೆಗಳನ್ನ ಮಾರಲ್ ಸ್ಟೋರೀಸ್ ಅಂತ ಕರೀತಾರಷ್ಟೇ. ನೀವು ಬೇಕಾದಷ್ಟು ನೀತಿ ಕತೆ ಹೇಳ್ತೀರಲ್ಲ, ಅದರಲ್ಲೇ ಯಾವುದಾದ್ರೂ ಒಂದನ್ನು ನಮ್ಮ ರಮಣಿಗೆ ಹೇಳ್ತಾ ಇರಿ. ಅವನಂತೂ ಇಂಟ್ರೆಸ್ಟಾಗಿ ಕೂತ್ಕೊಂಡು ಕೇಳ್ತಾನೆ.
ಓ, ನೀತಿ ಕತೆಗಳು ಅಂತ ಹೇಳಿದರೆ ನನಗೆ ಗೊತ್ತಾಗ್ಬಿಟ್ಟಿರೋದು. ಇವನು ಇಂಗ್ಲೀಷ್ನಲ್ಲಿ ಹೇಳಿದ್ನಾ, ನನಗೆ ಸರಿಯಾಗಿ ಅರ್ಥ ಆಗಲಿಲ್ಲ. ನಾನು ಹಿಂಗೆ ಕತೆಗಳು ಹೇಳ್ತೀನಿ, ಕೇಳುವಂತೆ ಬಂದು ಕೂತ್ಕೋ.
ಅಜ್ಜಿ, ಒಂದು ನಿಮಿಷ ಇರಿ, ನಮ್ಮ ಪಕ್ಕದ ಮನೆ ಸಿದ್ದುಗೂ ಮಾರಲ್ ಸ್ಟೋರೀಸ್ ಕೇಳೋದು ಅಂದರೆ ತುಂಬ ಇಷ್ಟ, ಅವನನ್ನು ಕರ್ಕೊಂಬಂದ್ಬಿಡ್ಲಾ? ಹ್ಞೂ, ಹಾಗೆ ಮಾಡು ರಮಣಿ, ನನಗೆ ಅಡುಗೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇದೆ, ನಾನು ಆಮೇಲೆ ಬರ್ತೀನಿ ಆಯಿತಾ? ನಾನು ಸುಂದರಜ್ಜಿ ಬಂದಿದ್ದಾರೆ ಸುಂದರಜ್ಜಿ ಬಂದಿದ್ದಾರೆ ಅಂತ ಹೇಳ್ತಿದ್ನಲ್ಲ, ಇವರೇ ನೋಡು ಸುಂದರಜ್ಜಿ. ಓ, ಇವರೇನಾ? ನಂಗೂ ಈ ಅಜ್ಜಿ ನೋಡಿ ತುಂಬ ಖುಷಿ ಆಯ್ತು. ಚೆನ್ನಾಗಿದ್ದೀರಾ ಅಜ್ಜಿ?
ನೀನೇನು ಸಿದ್ದು? ರಮಣಿ ಯಾವಾಗಲೂ ಅವ್ರ ಅಮ್ಮನ ಹತ್ರ ಹೇಳ್ತಿರ್ತಾನೆ, ನಾನು ಪಕ್ಕದ ಮನೆ ಸಿದ್ದು ಜೊತೆ ಆಟಾಡೋಕೆ ಹೋಗ್ಲಮ್ಮ ಆಟಾಡೋಕೆ ಹೋಗ್ಲಮ್ಮ ಅಂತ ಯಾವಾಗಲೂ ಕೇಳ್ತಿರ್ತಾನೆ. ನಿನ್ನನ್ನು ಇವತ್ತು ನೋಡ್ದ ಹಾಗಾಯ್ತು ಬಿಡು.
ನಮ್ಗಿವತ್ತು ಯಾವ ಕತೆ ಹೇಳ್ತೀರಿ ಅಜ್ಜಿ?
ನಾನಿವತ್ತು ನಿಮಗೆ ಅತಿ ಆಸೆ ಗತಿ ಕೇಡು ಅನ್ನೋ ನೀತಿ ಇರೋ ಕತೆ ಹೇಳ್ತಾ ಇದ್ದೀನಿ.
ಹೇಳಿ ಅಜ್ಜಿ.
ಒಂದು ಊರಲ್ಲಿ ಭೀಮು ಅನ್ನೋ ವ್ಯಕ್ತಿ ಇದ್ದ. ಅವ್ರ ಊರಿನ ಪಕ್ಕದಲ್ಲಿ ಒಂದು ದೊಡ್ಡ ಕಾಡಿತ್ತು. ಈ ಭೀಮು ಏನು ಮಾಡ್ತಾ ಇದ್ದ ಅಂದರೆ, ಪ್ರತಿದಿನ ಕಾಡಿಗೆ ಹೋಗ್ತಿದ್ದ. ಅಲ್ಲಿ ಮರ ಕಡಿದು ಅದರಲ್ಲಿ ಬಂದಿರೋ ತುಂಡುಗಳನ್ನ ಅವನು ನಗರಕ್ಕೆ ಹೋಗಿ ಮಾರ್ತಾ ಇದ್ದ. ನಗರದಲ್ಲಿ ಸಂಪಾದನೆ ಮಾಡಿರೋ ಹಣ ತಂದು ತನ್ನ ಹೆಂಡತಿ ಕೈಗೆ ಕೊಡ್ತಾ ಇದ್ದ. ಹೀಗೆ ಅವನು ಜೀವನ ನಿರ್ವಹಣೆ ಮಾಡ್ತಾ ಇದ್ದ. ಒಂದಿನ ಭೀಮು ಕಾಡಿಗೆ ಹೋದ. ಅವನು ಕಾಡಿಗೆ ಹೋಗಿ ಮರ ಕಡಿಬೇಕು ಅಂತ ನೋಡಿದಾಗ ಅವನಿಗೆ ಬೇಕಾದಂತಹ ಒಣಗಿದ ಮರ ಯಾವುದು ಸಿಗಲೇ ಇಲ್ಲ. ಸರಿ, ಈ ದಿನ ನನಗೆ ಸಂಪಾದನೆ ಇಲ್ಲ ಅಂತ ಬೇಜಾರು ಮಾಡಿಕೊಂಡು ವಾಪಸ್ ಬರ್ತಾ ಇದ್ದ. ಆವಾಗ ಒಂದು ಮುಳ್ಳು ಪೊದೆಯಲ್ಲಿ ಒಂದು ಬಾತ್ಕೋಳಿ ಸಿಕ್ಕಾಕೊಂಡ್ಬಿಟ್ಟಿತ್ತು. ಆ ಬಾತ್ಕೋಳಿನ ನೋಡಿ ಭೀಮುಗೆ ಅಯ್ಯೋ ಪಾಪ ಅನ್ನಿಸ್ತು. ಆ ಬಾತ್ಕೋಳಿ ತನ್ನನ್ನು ಈ ಮುಳ್ಳು ಪೊದೆಯಿಂದ ಬಚಾವ್ ಮಾಡು ಅಂತ ಕರಿತಾ ಇದೆಯೇನೋ ಅಂತ ಅವನಿಗೆ ಅನ್ನಿಸ್ತು. ಅದನ್ನು ಕಂಡು ಕನಿಕರ ಉಂಟಾಗಿ ಆ ಪೊದೆಯಿಂದ ಅದನ್ನು ಬಿಡಿಸಿ ತನ್ನ ಮನೆಗೆ ಕರ್ಕೊಂಡು ಬಂದ. ಬಾತ್ಕೋಳಿನ ಒಂದು ಬುಟ್ಟಿಲಿ ಹಾಕಿ ಇಟ್ಟ. ತನಗೆ ಆ ದಿನ ಏನೂ ಸಂಪಾದನೆ ಇಲ್ಲದೆ ಇರೋ ಕಾರಣ ಅವನಿಗೆ ಊಟ ಮಾಡಲಿಕ್ಕೂ ಏನೂ ಸಿಗಲೇ ಇಲ್ಲ. ಬರೀ ನೀರು ಕುಡಿದು ಮಲ್ಕೊಂಡ. ಮಾರನೇ ದಿನ ಸ್ವಲ್ಪ ಧಾನ್ಯನ ಈ ಬಾತ್ಕೋಳಿಗೆ ಕೊಡೋಣ ಅಂತ ಹೇಳಿ ತಗೊಂಡು ಬಂದಾಗ ನೋಡ್ತಾನೆ, ಏನು ಆಶ್ಚರ್ಯ ಕಾದಿತ್ತು ಗೊತ್ತಾ?
ಏನಾಗಿತ್ತು ಅಜ್ಜಿ?
ಆ ಬಾತ್ಕೋಳಿ ಒಂದು ಚಿನ್ನದ ಮೊಟ್ಟೆ ಇಟ್ಟಿತ್ತು.
ಹಾ ಹೌದಾ? ಬಾತ್ಕೋಳಿ ಚಿನ್ನದ ಮೊಟ್ಟೆ ಇಡುತ್ತಾ?
ಎಲ್ಲ ಬಾತ್ಕೋಳಿ ಚಿನ್ನದ ಮೊಟ್ಟೆ ಇಡೋದೇ ಇಲ್ಲ, ಆದರೆ ಇದು ವಿಶೇಷವಾದ ಬಾತ್ಕೋಳಿ ಆಗಿತ್ತು. ಅದು ಈ ಭೀಮು ಕಷ್ಟನ ನೋಡಿ ಕನಿಕರದಿಂದ ತಾನು ದೇವರಲ್ಲಿ ಪ್ರಾರ್ಥನೆ ಮಾಡಿತ್ತು. ಹಾಗಾಗಿ ಅದು ಒಂದು ಚಿನ್ನದ ಮೊಟ್ಟೆ ಇಡೋಕ್ಕೆ ಸಾಧ್ಯ ಆಯಿತು.
ಆಮೇಲೆ ಭೀಮು ಏನ್ ಮಾಡ್ದ ಅಜ್ಜಿ?
ಭೀಮು ಆ ಚಿನ್ನದ ಮೊಟ್ಟೆ ನೋಡಿ ಬಹಳ ಆಶ್ಚರ್ಯಪಟ್ಟ. ಅಬ್ಬಾ, ಈ ಚಿನ್ನದ ಮೊಟ್ಟೆ ತೊಗೊಂಡು ಹೋಗಿ ನಾನು ನಗರದಲ್ಲಿ ಮಾರಿದ್ರೆ ನನಗೆ ತುಂಬ ದುಡ್ಡು ಸಿಗುತ್ತೆ ಅಲ್ವಾ ಅಂತ ಯೋಚನೆ ಮಾಡ್ದ. ಮತ್ತೆ ಹಾಗೆ ಮಾಡ್ದ. ತಾನು ಆ ಮೊಟ್ಟೆ ತೊಗೊಂಡು ಹೋಗಿ ನಗರದಲ್ಲಿ ಮಾರ್ದ. ಅದರಿಂದ ಅವನಿಗೆ ಸಾಕಷ್ಟು ದುಡ್ಡು ಸಿಕ್ತು.
ಓಹೋ, ಹಾಗಾದ್ರೆ ಅವನಿಗೆ ತುಂಬಾ ಖುಷಿಯಾಗಿರ್ಬೇಕು ಅಲ್ವಾ?
ಅವನಿಗೆ ತುಂಬ ಖುಷಿ ಆಯಿತು. ಅವನು ಮಾರನೇ ದಿವಸನೂ ಈ ಬಾತ್ಕೋಳಿ ಚಿನ್ನದ ಮೊಟ್ಟೆ ಇಡುತ್ತಾ ಅಂತ ನೋಡ್ತಾ ಇದ್ದ. ಏನು ಆಶ್ಚರ್ಯ, ಮತ್ತೆ ಮರುದಿನನೂ ಕೂಡ ಬಾತ್ಕೋಳಿ ಚಿನ್ನದ ಮೊಟ್ಟೆ ಇಟ್ಟಿತ್ತು. ಹೀಗೆ ಪ್ರತಿದಿನ ಒಂದೊಂದು ಚಿನ್ನದ ಮೊಟ್ಟೆ ಇಡ್ತಾ ಇತ್ತು. ಇವನು ಅದನ್ನು ತಗೊಂಡು ಹೋಗಿ ಮಾರಿ ಮಾರಿ ತುಂಬ ತುಂಬ ಹಣ ಸಂಪಾದನೆ ಮಾಡ್ದ. ಅವನ ಕಷ್ಟ ಎಲ್ಲ ಕಳೆದೋಯ್ತು. ಅವನೀಗ ಶ್ರೀಮಂತ ಆಗ್ಬಿಟ್ಟಿದ್ದಾನೆ. ಅವನಿಗೆ ದಿನ ದಿನ ದುಡ್ಡು ಸೇರಿದ ಹಾಗೆ ಆಸೆನೂ ಹೆಚ್ಚಾಗ್ತಾ ಹೋಯ್ತು. ಈ ಕೋಳಿ ಪ್ರತಿದಿನ ಒಂದೊಂದು ಮೊಟ್ಟೆ ಇಡೋ ಬದಲು ಒಟ್ಟಿಗೆ ತುಂಬ ಮೊಟ್ಟೆ ಇಟ್ಟರೆ ನಾನು ಒಟ್ಟಿಗೆ ಮಾರ್ಬೋದಿತ್ತಲ್ಲ ಅಂತ ಯೋಚನೆ ಮಾಡ್ತಾ ಇದ್ದ. ಒಟ್ಟಿಗೆ ಜಾಸ್ತಿ ಮೊಟ್ಟೆ ಮಾರಿದ್ರೆ ಜಾಸ್ತಿ ಹಣ ಸಂಪಾದನೆ ಮಾಡ್ಬೋದು ಅಂತ ಒಂದು ದುರಾಲೋಚನೆ ಮಾಡ್ಕೊಂಡ. ಅದಕ್ಕೆ ತಕ್ಕ ಹಾಗೆ ಭೀಮು ಹೆಂಡ್ತಿನೂ ಕೂಡ ಒಂದು ಸಲಹೆ ಕೊಟ್ಲು.
ಏನ್ ಸಲಹೆ ಕೊಟ್ಲು ಅಜ್ಜಿ?
ನೀವು ಒಂದೊಂದೇ ಮೊಟ್ಟೆ ಕಾಯ್ತಾ ಕೂರೋ ಬದಲು ಆ ಬಾತ್ಕೋಳಿ ಹೊಟ್ಟೆನ ಸೀಳಿದ್ರೆ ಅದ್ರ ಹೊಟ್ಟೆ ಒಳಗೆ ಬೇಕಾದಷ್ಟು ಮೊಟ್ಟೆ ಸಿಗುತ್ತೆ, ಅದನ್ನು ಮಾರಿ ನಾವು ಇನ್ನೂ ಹೆಚ್ಚಿಗೆ ಹಣ ಸಂಪಾದನೆ ಮಾಡಬಹುದು ಅಂತ ಹೇಳಿದ್ಲು. ಹೆಂಡತಿ ಮಾತು ಕೇಳಿ ಭೀಮು ಹಾಗೆ ಮಾಡ್ದ. ಬಾತ್ಕೋಳಿ ಹೊಟ್ಟೆನ ಸೀಳೇ ಬಿಟ್ಟ. ಆದರೆ ಏನಾಯಿತು, ಬಾತ್ಕೋಳಿ ಹೊಟ್ಟೆಯೊಳಗೆ ಏನೂ ಇರಲಿಲ್ಲ, ಒಂದೇ ಒಂದು ಮೊಟ್ಟೆ ಕೂಡ ಇರಲಿಲ್ಲ. ಆವಾಗ ಅವನಿಗೆ ತಾನೆಂಥ ತಪ್ಪು ಮಾಡಿದೆ ಅಂತ ಗೊತ್ತಾಯಿತು. ತಾನು ಮಾಡಿದ ತಪ್ಪಿಗೆ ಅವನಿಗೆ ಪಶ್ಚಾತ್ತಾಪ ಆಯಿತು. ತುಂಬ ಬೇಜಾರು ಮಾಡ್ಕೊಂಡ. ನಾನು ತಾಳ್ಮೆಯಿಂದ ಕಾದಿದ್ರೆ ನನಗೆ ಪ್ರತಿ ದಿವಸ ಒಂದು ಚಿನ್ನದ ಮೊಟ್ಟೆ ಸಿಗ್ತಾಯಿತ್ತು, ನಾನು ಅದರಿಂದ ಹಣ ಸಂಪಾದನೆ ಮಾಡ್ಬೋದಾಗಿತ್ತು. ಈ ಬಾತ್ಕೋಳಿ ನನಗೆ ಎಷ್ಟೆಲ್ಲ ಸಹಾಯ ಮಾಡಿದರೂ ನಾನು ಒಂದು ಚೂರು ಕನಿಕರ ಇಲ್ಲದೆ ಇದನ್ನು ಕೊಂದು ಹಾಕ್ಬಿಟ್ನಲ್ಲ ಅಂತ ಹೇಳಿ ಅವನಿಗೆ ತನ್ನ ಬಗ್ಗೆ ತಾನೇ ಯೋಚಿಸಿ ಬೇಜಾರಾಗೋಯ್ತು.
ಹೌದು ಅಜ್ಜಿ, ಅವನು ದುರಾಸೆ ಪಟ್ಟಿದ್ರಿಂದನೇ ಅವನಿಗೆ ಕೊನೆಗೆ ಯಾವ ಮೊಟ್ಟೆನೂ ಸಿಗದೆ ಇರೋ ರೀತಿ ಆಯ್ತು.
ಹಾಗೆ ಆಯಿತು. ಅತಿ ಆಸೆ ಪಟ್ಟಿದ್ರಿಂದ ಅವನಿಗೆ ಕೇಡು ಉಂಟಾಯಿತು. ಆದ್ದರಿಂದ ನಾವು ಈ ಕಥೆಯಲ್ಲಿ ಏನು ತಿಳ್ಕೊಬಹುದು ಅಂದರೆ, ಅತಿ ಆಸೆ ಗತಿ ಕೇಡು ಅನ್ನೋ ನೀತಿಯನ್ನು ತಿಳ್ಕೊಬಹುದು.
ತುಂಬ ಚೆನ್ನಾಗಿತ್ತು ಅಜ್ಜಿ ನೀವು ಹೇಳಿದ ಕತೆ. ಅತಿ ಆಸೆ ಗತಿ ಕೇಡು ಅನ್ನೋ ಈ ನೀತಿ ಕಥೆಯನ್ನ ನಾನು ನಮ್ಮ ಮನೇಲಿ ಹೋಗಿ ನನ್ನ ತಮ್ಮನ ಹತ್ರ ಹೇಳ್ತೀನಿ.
ಹೌದು ಮಕ್ಕಳೇ, ಯಾವತ್ತೂ ಅಷ್ಟೇ, ನಮಗೆ ಏನು ಸಿಗುತ್ತೋ ನಾವು ಅದರಲ್ಲೇ ತೃಪ್ತಿ ಪಟ್ಕೋಬೇಕು. ಅತಿ ಆಸೆ ಪಡೋಕೆ ಹೋದರೆ ಅದರಿಂದ ನಮಗೆ ಕೆಟ್ಟದ್ದೇ ಆಗುತ್ತೆ ಹೊರತು ನಮಗೆ ಒಳ್ಳೆಯದಂತೂ ಆಗೋದೇ ಇಲ್ಲ. ಆದ್ದರಿಂದ ನೀವು ಅಷ್ಟೇ ತಾಳ್ಮೆಯಿಂದ ಸಹನೆಯಿಂದ ಯಾವುದೇ ಸಮಸ್ಯೆನ ಬಗೆಹರಿಸಬೇಕು, ಆಯಿತಾ?
ಕತೆ ತುಂಬ ಚೆನ್ನಾಗಿತ್ತು ಅಜ್ಜಿ.